ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಮನೋಜ್. ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಯನ್ನ ಎದುರಿಸಲಾಗದವರು ಅವರನ್ನು ಪಪ್ಪು ಎಂದು ಜರೆದರು. ಪ್ರಶ್ನೆ ಮಾಡಿದರೆ ಗೇಲಿ ಮಾಡಿ ನಕ್ಕರು. ಪ್ರಶ್ನೆಗಳಿಗೆ ಉತ್ತರಿಸದವರು, ಜನರಿಗೆ ನೀಡಿದ ಮಾತನ್ನು ನಡೆಸಿಕೊಳ್ಳದವರು ಸ್ವಯಂ ಘೋಷಿತ ವಿಶ್ವಗುರುವಾದರು. ಈ ವಿಶ್ವಗುರು ಎಂಬ ಕಾನ್ಸೆಪ್ಟ್ Narendra Modi ಮತ್ತು BJP ಗೆ ಒಂದು ದೊಡ್ಡ ಬ್ರ್ಯಾಂಡಿಂಗ್ ಆಗಿ ಮಾರ್ಪಟ್ಟಿದೆ. ಇದು ಘೋಷಣೆಯಾಗಿಯಷ್ಟೇ ಉಳಿಯದೆ ಸರ್ಕಾರದ ಪ್ರಚಾರಗಳಲ್ಲಿ, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಗಳಲ್ಲಿ, ಅಂತಾರಾಷ್ಟ್ರೀಯ ಸಭೆಗಳಲ್ಲಿ, ಇವೆಂಟ್ಗಳಲ್ಲಿ ಈ ಪದವನ್ನು ಪದೇ ಪದೇ ಬಳಸಲಾಗ್ತಿದೆ. ಮೋದಿ ಅವರನ್ನ ವಿಶ್ವಗುರುವನ್ನಾಗಿ ಮಾಡಲು ಹೊರಟಿರುವವರೇ ನಿಜವಾದ ಪಪ್ಪುಗಳಾಗ್ತಿದ್ದಾರೆ. ಈ ಪದ ಮೋದಿಯನ್ನು ಉತ್ತುಂಗಕ್ಕೆ ಏರಿಸುವ ಬದಲು ಇನ್ನಷ್ಟು ಟ್ರೋಲ್ಗೆ, ವ್ಯಂಗ್ಯಗಳಿಗೆ, ಮೀಮ್ಸ್ಗಳಿಗೆ ಹಾಗೂ ವಿಮರ್ಶೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಮೋದಿ ಭಜನೆಯಲ್ಲಿ ಮುಳುಗಿರುವ BJP ಯ IT cell ಮತ್ತು ಬೆಂಬಲಿಗರು ದಿನನಿತ್ಯ ಮೋದಿಯನ್ನು ವಿಶ್ವದ ಅತ್ಯಂತ ಶಕ್ತಿಶಾಲಿ, ಗೌರವಾನ್ವಿತ ನಾಯಕ ಎನ್ನುವಂತೆ ಚಿತ್ರಿಸಲು ಮುಂದಾಗ್ತಾರೆ. G20 ಶೃಂಗಸಭೆಯಲ್ಲಿ ಭಾರತದ ಮಹತ್ವವನ್ನು ಒತ್ತಿ ಹೇಳುವುದು, ಟ್ರಂಪ್ ಮೋದಿಗೆ ಕುಳಿತುಕೊಳ್ಳಲು ಚೇರ್ನಿಂದ ಎದ್ದಿದ್ದನ್ನು ದೊಡ್ಡದು ಎಂದು ಬಿಂಬಿಸುವುದು, ಯೋಗ ದಿನಾಚರಣೆಯನ್ನು ಜಾರಿಗೆ ತಂದಿರುವುದರ ಬಗ್ಗೆ ಬಡಬಡಾಯಿಸುವುದು, ಸನಾತನದ ಪ್ರಚಾರ, ಉಕ್ರೇನ್ ಸಂಘರ್ಷದಲ್ಲಿ ಭಾರತದ ನಿಲುವು ಸೇರಿದಂತೆ ಈ ಎಲ್ಲವನ್ನ ಸೇರಿಸಿ ವಿಶ್ವಗುರು ಎಂಬ ಲೇಬಲ್ಗೆ ಜೋಡಿಸಿ ಪ್ರಚಾರ ಮಾಡಲಾಗ್ತಿದೆ. ಆದರೆ ಈ ಪ್ರಚಾರದ ದೊಡ್ಡ ಸಮಸ್ಯೆ ಏನೆಂದರೆ ಅದು ವಾಸ್ತವಿಕತೆಯೊಂದಿಗೆ ಹೊಂದಿಕೊಳ್ಳುತ್ತಿಲ್ಲ. ಜನರು ನೋಡುತ್ತಿರುವುದೇ ಭಿನ್ನ ಚಿತ್ರಣ. 2025ರ ವರ್ಷವನ್ನು ನೋಡಿದರೆ ಭಾರತದ ವಿದೇಶಾಂಗ ನೀತಿಯಲ್ಲಿ ದೊಡ್ಡ ಸವಾಲುಗಳು ಎದುರಾಗಿವೆ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರದ ಪತನವು ಭಾರತಕ್ಕೆ ದೊಡ್ಡ ಗುಪ್ತಾಚಾರ ಮತ್ತು ರಾಜತಾಂತ್ರಿಕ ವೈಫಲ್ಯವಾಗಿ ಕಂಡುಬಂದಿದೆ. ಪಾಕಿಸ್ತಾನ ಮತ್ತು ಚೀನಾದೊಂದಿಗಿನ ಒತ್ತಡ ಹೆಚ್ಚಾಗಿದೆ. ಅಮೆರಿಕದೊಂದಿಗಿನ ಸಂಬಂಧಗಳು ತಣ್ಣಗಾಗಿವೆ. ಟ್ರಂಪ್ನೊಂದಿಗಿನ ವ್ಯಕ್ತಿಗತ ಸ್ನೇಹದ ಹೊರತಾಗಿಯೂ ವಾಣಿಜ್ಯ ಒಪ್ಪಂದಗಳು ಸಿಗದೇ ಇರುವುದು, ಭಾರತದ ರಫ್ತುಗಳ ಮೇಲೆಗೆ ತೆರಿಗೆ ಹಾಕುವುದು ಇತ್ಯಾದಿ. ಪರಿಸರ ಸಮಸ್ಯೆಗಳು, ಆರ್ಥಿಕ ಒತ್ತಡಗಳು, EU ಮತ್ತು USನಿಂದ ಬರುವ ಒತ್ತಡದಿಂದಾಗಿ ಕೃಷಿ ಮತ್ತು ಔಷಧಿ ಕ್ಷೇತ್ರಕ್ಕೆ ಸ್ವಾಯತ್ತತೆ ಕಳೆದುಕೊಳ್ಳುವ ಸಾಧ್ಯತೆ, ಇವೆಲ್ಲವೂ ವಿಶ್ವಗುರು ಎಂಬ ಚಿತ್ರಣಕ್ಕೆ ವಿರುದ್ಧವಾಗಿವೆ.
ಗೃಹಲಕ್ಷ್ಮಿ ಯೋಜನೆಯಡಿ ರಾಜ್ಯದ 1 ಕೋಟಿ 24 ಲಕ್ಷ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು 2,000 ರೂಪಾಯಿ ನೇರವಾಗಿ ಜಮೆಯಾಗುತ್ತಿದೆ. ಇದು ಮಗುವಿನ ಶಿಕ್ಷಣಕ್ಕೆ ನೆರವು, ಅನಾರೋಗ್ಯದ ಸಮಯದಲ್ಲಿ ಆಪದ್ಬಾಂಧವ, ಗೃಹಿಣಿಯರ ಕೈಗೆ ಸಿಕ್ಕ ನಿಜ ಆರ್ಥಿಕ ಸ್ವಾತಂತ್ರ್ಯ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ 1000 ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮತ್ತು ವಿಶ್ಲೇಷಕರು ಭಾರತವನ್ನು ಜೂನಿಯರ್ ಪಾರ್ಟ್ನರ್ ಅಥವಾ ಒಂಟಿ ಶಕ್ತಿ ಎಂದು ವರ್ಣಿಸುತ್ತಿದ್ದಾರೆ. ದಿ ಹಿಂದೂ ಪತ್ರಿಕೆಯಂತಹ ಮಾಧ್ಯಮಗಳು 2025ನ್ನು ಮೋದಿಯ ವಿದೇಶಾಂಗ ನೀತಿಯ ವೈಫಲ್ಯದ ವರ್ಷ ಎಂದು ಕರೆದಿವೆ. ವಿಶ್ವಗುರುವಿಂದ ವಿಶ್ವ ವಿಕ್ಟಿಮ್ಗೆ ಇಳಿದಿದೆ ಎಂಬ ಟೀಕೆ ಬಂದಿದೆ. ಒಳಾಡಳಿತದಲ್ಲಿ ಸಹ ಸಮಸ್ಯೆಗಳು ದೊಡ್ಡದಾಗಿವೆ. ಉದ್ಯೋಗ ಸೃಷ್ಟಿ ಕಡಿಮೆಯಾಗಿದೆ. ಬೆಲೆ ಏರಿಕೆ ನಿಯಂತ್ರಣಕ್ಕೆ ಬಂದಿಲ್ಲ. ಭ್ರಷ್ಟಾಚಾರದ ಆರೋಪಗಳು ಮುಂದುವರೆದಿದೆ. ಆರೋಗ್ಯ, ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆಗಳು ನಿಧಾನವಾಗಿವೆ. ಕಾಶ್ಮೀರ ಸಮಸ್ಯೆ ಇನ್ನೂ ಪರಿಹಾರವಾಗಿಲ್ಲ.
ಪಹಲ್ಗಾಮ್ ದಾಳಿ, ಆಪರೇಷನ್ ಸಿಂಧೂರ್ನಂತಹ ಘಟನೆಗಳು ಭದ್ರತಾ ವೈಫಲ್ಯವಾಗಿ ಟೀಕಿಸಲ್ಪಟ್ಟಿವೆ. ವಿರೋಧ ಪಕ್ಷಗಳು ವಿಶ್ವಗುರು ತನ್ನ ದೇಶದ ಜನರನ್ನೇ ರಕ್ಷಿಸಲು ವಿಫಲರಾಗಿದ್ದಾರೆ ಎಂದು ನೇರವಾಗಿ ಟೀಕೆ ಮಾಡ್ತಿದ್ದಾರೆ. ಇನ್ನು ಸ್ವತಂತ್ರ ದಿನದ ಭಾಷಣದಲ್ಲಿ 103 ನಿಮಿಷಗಳ ಕಾಲ ಮಾತನಾಡಿದ್ರೂ ಅದನ್ನು ದಿಕ್ಕು ತಪ್ಪಿದ ಭಾಷಣ ಎಂದು ವಿಮರ್ಶಿಸಲಾಗಿದೆ. ಹೊಸ ಆಲೋಚನೆಗಳಿಲ್ಲ, ಹಳೆಯ ಪುನರಾವರ್ತನೆ ಮಾತ್ರವಿದೆ ಎಂದು ಹೇಳಲಾಗಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ವಗುರು ಎಂಬ ಪದವೇ ಟ್ರೋಲ್ಗೆ ಅತಿ ಸುಲಭವಾಗಿ ಗುರಿಯಾಗಿದೆ. ಮೋದಿಯವರನ್ನ ವಿಶ್ವ ಜೋಕರ್ ಎಂದು ಕರೆಯುವುದು, ಹಗ್ ಡಿಪ್ಲೊಮಸಿಯನ್ನು ವ್ಯಂಗ್ಯ ಮಾಡುವುದು, ಟ್ರಂಪ್ನೊಂದಿಗಿನ ಸಂಭಾಷಣೆಯನ್ನು ಕಿಂಡರ್ ಗಾರ್ಟನ್ ಮಟ್ಟದ್ದು ಎಂದು ಟ್ರೋಲ್ ಮಾಡುವುದು ಇವೆಲ್ಲ ಸಾಮಾನ್ಯವಾಗಿವೆ. ಒಂದು ಉದಾಹರಣೆಗೆ, ಚೀನಾದಲ್ಲಿ ಅರುಣಾಚಲ್ ಪ್ರದೇಶದ ಮಹಿಳೆಯನ್ನು 18 ಗಂಟೆಗಳ ಕಾಲ ಹಿಡಿದಿಟ್ಟ ಘಟನೆಯನ್ನು ಉಲ್ಲೇಖಿಸಿ ವಿಶ್ವಗುರು ಚೀನಾಕ್ಕೆ ಲೇಸರ್ I ಮೆಮ್ ಮಾತ್ರ ಮಾಡಬಲ್ಲ ಎಂದು ಟ್ರೋಲ್ ಮಾಡಲಾಗ್ತಿದೆ. ಇನ್ನೊಂದು ಸಂದರ್ಭದಲ್ಲಿ Rahul Gandhi ಇಂದೋರ್ನಲ್ಲಿ ನೀರಿನ ಸಮಸ್ಯೆಯ ಬಾಧಿತರನ್ನ ಭೇಟಿಯಾದಾಗ ವಿಶ್ವಗುರುವಿಗಿಂತ ರಾಹುಲ್ ದಯಾಳು ಎಂದು ಹೋಲಿಕೆ ಮಾಡಿ ವಿಡಿಯೋಗಳು ವೈರಲ್ ಆಗಿವೆ. ಇನ್ನು ಕೆಲವರು ಮೋದಿ ಎಂದಿಗೂ ತಾವು ವಿಶ್ವಗುರು ಎಂದು ಹೇಳಿಕೊಂಡಿಲ್ಲ, ಭವಿಷ್ಯದ ಗುರಿ ಮಾತ್ರ ಎಂದು ಡಿಫೆಂಡ್ ಮಾಡ್ತಾರೆ. ಆದರೆ ಟ್ರೋಲರ್ಸ್ಗಳು ಅದೇ ಗುರಿಯನ್ನು ಪದೇ ಪದೇ ತೋರಿಸಿ ಹೈಪ್ ಮಾಡ್ತಿದ್ದೀರಿ ಎಂದು ಹಿಂದಕ್ಕೆ ತಳ್ತಾರೆ. ಈ ಎಲ್ಲದರ ಹಿಂದೆ ಒಂದು ಮೂಲ ಕಾರಣವಿದೆ. ಅತಿಯಾದ ಪ್ರಚಾರ ಮತ್ತು ಹೈಪ್ ವಾಸ್ತವಿಕತೆಯೊಂದಿಗೆ ಹೊಂದಿಕೊಳ್ಳಲಾಗದಿದ್ದಾಗ ಅದು ವಿರುದ್ಧ ಪ್ರತಿಕ್ರಿಯೆಯನ್ನು ಉಂಟು ಮಾಡ್ತದೆ. BJP ಯ ಸೈಬರ್ ದಿನಕ್ಕೆ ಸಾವಿರಾರು ಪೋಸ್ಟ್ಗಳ ಮೂಲಕ ಮೋದಿಯವರನ್ನ ಸೂಪರ್ ಹೀರೋ ಎಂದು ತೋರಿಸಿದರೂ ಜನರು ನೋಡುತ್ತಿರುವುದು ದೈನಂದಿನ ಸಮಸ್ಯೆಗಳು, ವೈಫಲ್ಯಗಳು, ಅಂತಾರಾಷ್ಟ್ರೀಯ ಅವಮಾನಗಳು. ಇದರಿಂದಾಗಿ ವಿಶ್ವಗುರು ಎಂಬ ಪದವೇ ಒಂದು ಜೋಕ್ ಆಗಿ ಪರಿವರ್ತನೆಯಾಗಿದೆ. ಜನರು ಅದನ್ನು ಕೇಳಿದ ಕೂಡಲೇ ನಗ್ತಾರೆ ಮತ್ತು ವ್ಯಂಗ್ಯ ಮಾಡ್ತಾರೆ. ಇದೆಲ್ಲವೂ ತಿಳಿದು ತಿಳಿಯದಂತೆ ಮೋದಿ ಭಜನೆ ಮಾಡುವ ಚಕ್ರವರ್ತಿ ಸೂಲಿಬೆಲೆ, ನಟ ಜಗ್ಗೇಶ್, ಸಂಸದೆ ಕಂಗನಾ ರಾಣಾವತ್, ಅನುಪಮ್ ಖೇರ್, ಚೇತನ್ ಭಗತ್, ಪರೇಶ್ ರಾವಲ್, ವಿವೇಕ್ ಅಗ್ನಿಹೋತ್ರಿ, ಅನುರಾಗ್ ಠಾಕೂರ್, ಸ್ಮೃತಿ ಇರಾನಿ, ಸದ್ಗುರು ಸೇರಿದಂತೆ ಹಲವರು ಮೋದಿ ಭಜನೆ ಮಾಡ್ತಿದ್ದಾರೆ. ಮೋದಿ ಅವರನ್ನ ವಿಶ್ವಗುರು ಮಾಡಲೆಂದೇ BJP ಯಲ್ಲಿ ಇಂತಹ ನೂರಾರು ಪಪ್ಪುಗಳು ಹುಟ್ಕೊಂಡಿದ್ದಾರೆ. ಇವರು ಎಷ್ಟೇ ಪ್ರಯತ್ನ ಪಟ್ಟರೂ ಮೋದಿ ಆ ಎತ್ತರಕ್ಕೆ ಏರುತ್ತಲೇ ಇಲ್ಲ. ವಿಶ್ವಗುರು ಎಂಬುದು ಒಂದು ಸುಂದರ ಕನಸು. ಆದರೆ ಅದನ್ನು ಸಾಧಿಸಲು ಕೇವಲ ಪ್ರಚಾರ ಮತ್ತು ಘೋಷಣೆಗಳು ಸಾಕಾಗುವುದಿಲ್ಲ. ಅದಕ್ಕೆ ನಿಜವಾದ ಆರ್ಥಿಕ ಬಲ, ಸಾಮಾಜಿಕ ನ್ಯಾಯ, ಭದ್ರತಾ ಯಶಸ್ಸು, ವಿದೇಶಾಂಗದಲ್ಲಿ ಗೌರವಯುತ ಸ್ಥಾನ, ಒಳಾಡಳಿತದಲ್ಲಿ ಫಲಿತಾಂಶಗಳು ಬೇಕು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ಹೈಪ್ ಮೋದಿಯವರನ್ನ ಎತ್ತರಕ್ಕೆ ಏರಿಸುವ ಬದಲು ಅವರನ್ನು ಮತ್ತಷ್ಟು ಟ್ರೋಲ್ ಮಾಡಲು, ವಿಮರ್ಶಿಸಲು ಅವಕಾಶಗಳನ್ನು ಹೆಚ್ಚಿಸ್ತಿದೆ. ಇದು ಒಂದು ರೀತಿಯ ಬೂಮ್ರಾಂಗ್ ಆಗಿ ಪರಿಣಮಿಸಿದೆ. ಜನರು ಹೈಪ್ಗಿಂತ ವಾಸ್ತವವನ್ನು ನಂಬ್ತಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ಕುರಿತು ನಿಮ್ಗೆ ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ eedina.com YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.